ಹಾಯ್ ವಿವರ್ಸ್, ಇವತ್ತು Home Made Kerala banana chips ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ವಾವ್, ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನಮಗೆ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೇ ಇರಿ. ಒಂದು ಲೈಕ್ ಕೊಡಿ ನಿಮಗೆ ಖುಷಿಯಾದರೆ, ಜೊತೆಗೆ ಶೇರ್ ಕೂಡ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಈ ಚಿಪ್ಸ್ನ ಮನೇಲಿ ಎಷ್ಟು ಈಸಿಯಾಗಿ ಮಾಡ್ಬೋದು ಅನ್ನೋದನ್ನ ನಾನು ಇವತ್ತು ಮಾಡಿ ತೋರಿಸ್ತೀನಿ. ಇದು ಕೇರಳ ಬನಾನ, ನೇಂದ್ರ ಬಾಳೆಕಾಯಿ. ಇದು ನಾನು ಒಂದೇ ಒಂದು ತೊಗೊಳ್ತಾ ಇದ್ದೀನಿ, ಬರೀ ಒಂದರಲ್ಲಿ ಮಾತ್ರ ಮಾಡಿ ತೋರಿಸ್ತೀನಿ. ಒಂದು ಬೌಲಲ್ಲಿ ನೀರು ತೊಗೊಳ್ಳಿ, ಅದಕ್ಕೆ ಅರ್ಧ ಸ್ಪೂನು ಉಪ್ಪಾಕಿ, ಅರ್ಧ ಅಥವಾ ಮುಕ್ಕಾಲು ಸ್ಪೂನ್ ಹಾಕಿ ಉಪ್ಪು ಹಾಕಿ, ಯಾಕಂದರೆ ಬಾಳೆಕಾಯಿಗೆ ಉಪ್ಪು ಹಿಡಿಬೇಕು ಅದಕ್ಕೆ. ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನೂ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಚೆಂದ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಈಗ ನಾನು ಒಂದೇ ಒಂದು ಬಾಳೆಕಾಯಿ ತೆಗಿತಿದ್ದೀನಿ. ತೆಗೆದ್ಬಿಟ್ಟು ಅದನ್ನು ಸಿಪ್ಪೆ ತಗೊಳ್ಬೇಕು. ಸ್ವಲ್ಪ ಭಾಳ ಗಟ್ಟಿ ಇರುತ್ತೆ, ಅದು ಗಟ್ಟಿ ಇರುತ್ತೆ ಮತ್ತು ತಿಕ್ಕಾಗಿರುತ್ತೆ ಸಿಪ್ಪೆ. ಒಂದು ಸಲ ಬರೋ ತನಕ ಅಷ್ಟೇ, ಬಂದ ಮೇಲೆ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ಫುಲ್ ಹಂಗೆ ಈಸಿಯಾಗಿ ಬಂದ್ಬಿಡುತ್ತೆ. ಆ ಸಿಪ್ಪೆನ ತೆಗೆದ್ಬಿಟ್ಟು, ಕಂಪ್ಲೀಟ್ ತೆಗೆದ್ಬಿಟ್ಟು ಈ ಅರಿಶಿನ ಮತ್ತು ಉಪ್ಪು ನೀರೊಳಗಡೆಗೆ ಒಂದು 15 ಮಿನಿಟ್ಸ್ ಬಿಡಿ. ಅದರಲ್ಲಿ ಹಿಡೀಲಿ, ಅರಿಶಿನ ಮತ್ತು ಉಪ್ಪು ಎರಡು ಹಿಡಿಯುತ್ತೆ. ಜೊತೆಗೆ ಅದರಲ್ಲಿ ಒಂದು ಕರೆ ಥರ ಇರುತ್ತೆ, ಅದು ಹೋಗುತ್ತೆ. ಇದರಲ್ಲಿ ಅರಿಶಿನ ಮತ್ತು ಉಪ್ಪು ನೀರಲ್ಲಿ ಹಾಕಿದರೆ ಅದು ಹೋಗುತ್ತೆ. ಈಗ ತೋರಿಸ್ತೀನಿ, ನನ್ನ ನೈಫಲ್ಲಿ ಅದನ್ನು ತೆಗೆದ್ಬಿಟ್ಟು ತೋರಿಸ್ತೀನಿ. ಇದು 15 ಮಿನಿಟ್ಸ್ ಆಯಿತು. ಈಗ ಬಾಳೆಕಾಯಿನ ಹೊರಗಡೆ ತೆಗೆದ್ಬಿಟ್ಟು ಅದು ಮೇಲೆ ಹಿಂಗೆ ಕ್ಲೀನ್ ಮಾಡಿದರೆ ನೋಡಿ, ಆ ಕರೆ ಎಲ್ಲ ಬರುತ್ತೆ, ಒಂಥರ ಅಂಟ್ತಾ ಇರುತ್ತೆ ಅದು, ಅದೆಲ್ಲ ಬರುತ್ತೆ. ನೇಂದ್ರ ಕಾಯಲ್ಲೇ ಈ ಚಿಪ್ಸ್ ಮಾಡಿದ್ರೇ ಟೇಸ್ಟ್ ಬರೋದು. ಈಗ ಅದನ್ನು ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ಇದ್ರ ಸ್ಲೈಸ್ ಮಾಡೋದಿದೆ ನೋಡಿ, ಅದರಲ್ಲಾದರೂ ಮಾಡ್ಬೋದು ಅಥವಾ ಕೈಯಲ್ಲೇ ಮಾಡ್ಕೊಳ್ಬೋದು. ಅದು ನಾನೊಂಚೂರು ಸ್ಲ್ಯಾಂಟಾಗಿ ಕಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ದೊಡ್ಡ ದೊಡ್ಡ ಇದು ಪೀಸ್ ಕಾಣುತ್ತೆ ಅಂತ. ಸ್ಟ್ರೈಟಾಗಿ ಮಾಡಿದ್ರೆ ಚಿಕ್ಕ ಚಿಕ್ಕ ರೌಂಡ್ ಆಗಿಬಿಡುತ್ತೆ, ಹಾಗಾಗಿ ಈ ಥರ ಕಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದನ್ನು ಕಟ್ ಮಾಡ್ಕೊಳ್ಳಿ. ಒಂದೇ ಒಂದು ಬಾಳೆಕಾಯಲ್ಲೇ ಒಂದಷ್ಟು ಚಿಪ್ಸ್ ಆಗಿದೆ ನನಗೆ. ಅದು ನೋಡಿ, ಈ ಥರ ಇರುತ್ತೆ ತಿನ್ನಾಗಿ ಹೆಂಗಿರಲಿ. ಈಗ ಏನು ಮಾಡಬೇಕು ಅಂದರೆ, ಒಂದು ಬಾಣಲೀಲಿ ಕೊಬ್ಬರಿ ಎಣ್ಣೆ ಹಾಕಬೇಕು. ಕೋಕೋನಟ್ ಆಯಿಲ್ ಇದು. ಕೊಬ್ಬರಿ ಎಣ್ಣೆಯಲ್ಲೇ ಬಾಳೆಕಾಯ್ದು, ನೇಂದ್ರ ಬಾಳೆಕಾಯ್ದು ಚಿಪ್ಸ್ ಮಾಡಿದ್ರೇ ಅದು ಆ ಟೇಸ್ಟ್ ನಮಗೆ ಕರೆಕ್ಟಾಗಿ ಸಿಗೋದು. ಕೋಕೋನಟ್ ಆಯಿಲ್ ಹಾಕಿ ಆಯಿಲ್ ಚೆಂದ ಬಿಸಿ ಆದಮೇಲೆ ಈಗ ನಾವೆಲ್ಲ ಕಟ್ ಮಾಡಿಟ್ಟಂಥ ಈ ಬಾಳೆಕಾಯಿನ ಹಾಕ್ಕೊಳ್ಬೇಕು. ನೋಡಿ, ಕಲರ್ ನೋಡಿ ಹೇಗಿದೆ ಅಂತೇಳಿ. ಫ್ರೈ ಆಗ್ತಾ ಬರುವಾಗ ಅದ್ರ ಕಲರ್ ಹೆಂಗೆ ಚೇಂಜ್ ಆಗುತ್ತೆ, ಯಾಕಂದರೆ ಅರಿಶಿನ ನೀರು ಮತ್ತು ಉಪ್ಪಲ್ಲಿ ಇತ್ತಲ್ಲ, ಅದಕ್ಕೆ ಉಪ್ಪು ಅರಿಶಿನ ಎಲ್ಲ ಹಿಡಿದಿರುತ್ತೆ.
ಅದು ನಿಧಾನಕ್ಕೆ, ಅಂದರೆ ಫುಲ್ ಫ್ಲೇಮಲ್ಲಿ ಸ್ಟವ್ ಇಡಬೇಡಿ ಮತ್ತು ಸಿಮ್ಮಲ್ಲೂ ಇಡಬೇಡಿ, ಮೀಡಿಯಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈ ಥರ ಫ್ರೈ ಮಾಡ್ಕೊಳ್ಳಿ. ಚೆಂದ ಕಲರ್ ನೋಡಿ ಎಷ್ಟು ಬೇಗ ಚೇಂಜ್ ಆಗುತ್ತೆ. ಅದು ನೇಂದ್ರಕಾಯಿ ಆದರೆ ಮಾತ್ರ ನಮಗೆ ಆ ಕಲರ್ ಸಿಗೋದು. ಅದಕ್ಕೊಂದು ಲೈಟ್ ಆರೆಂಜ್ ಕಲರ್ ಇರುತ್ತೆ ನೋಡಿ. ಹಾಗಾಗಿ ಈಗ ಚಿಪ್ಸ್ ರೆಡಿ ಆಗ್ತಾಯಿದೆ, ಬೇಗ ಆಗ್ತದೆ, ರೆಡಿ ಆಗ್ತಾಯಿದೆ. ಅದನ್ನು ಹೊರಗಡೆ ತೆಕ್ಕೊಳ್ಳಿ. ತೆಗೊಂಡ್ಬಿಟ್ಟು ಸರ್ವ್ ಮಾಡ್ಕೊಳ್ಳಿ. ಕಾಫಿ ಜೊತೆಗೆ, ಈವ್ನಿಂಗ್ ಟೈಮ್ ಕಾಫಿ ಜೊತೆಗೆ, ಅಥವಾ ಯಾರಾದರೂ ರಿಲೇಷನ್ಸ್ ಬಂದರೆ ಬೇಗ ನಮ್ಗೆ ಇಮ್ಮಿಡಿಯೇಟಾಗಿ ಮಾಡುವಂಥ ಒಂದು ಸ್ನ್ಯಾಕ್ಸ್ ಇದು. ತುಂಬ ಚೆನ್ನಾಗಿರುತ್ತೆ, ಭಾಳ ರುಚಿಯಾಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ. ಆಮೇಲೆ ಒಂದು ಖುಷಿ, ಮನೇಲಿ ಮಾಡಿದಂಗೆ ಮಾಡಿ ತಿಂತಾಯಿದ್ದೀವಿ ಅನ್ನೋ ಒಂದು ಖುಷಿ ಕೂಡ ಇರುತ್ತೆ. ನಿಮಗೆ ವಿಡಿಯೋ ಖುಷಿ ಆದರೆ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. Take care, bye bye, thank you.